ಮುದಗಲ್ ಬ್ಲಾಕ್ ಕಾಂಗ್ರೆಸ್ ಎಸ್ಸಿ ಹಾಗೂ ಎಸ್ಟಿ ಸೆಲ್ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಇಂದು ಜರುಗಿತು. ಪಟ್ಟಣ ಸೇರಿದಂತೆ ಗ್ರಾಮೀಣ ಪ್ರದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಸಂಘಟನೆ ಮಾಡಿ ಪಕ್ಷ ಅಧಿಕಾರಕ್ಕೆ ತರಲು ತೀರ್ಮಾನಿಸಲಾಯಿತು. ಮುದಗಲ್ ಬ್ಲಾಕ್ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ಘಟಕದ ಅಧ್ಯಕ್ಷರಾಗಿ ಕೃಷ್ಣ ಚಲುವಾದಿ, ಪರಿಶಿಷ್ಟ ಪಂಗಡದ ಅಧ್ಯಕ್ಷರಾಗಿ ಹನುಮೇಶ ನಾಯಕ ಅಧಿಕಾರಿ ಸ್ವೀಕರಿಸಿದರು. ಇದೇ ವೇಳೆ ಎಪಿಎಂಸಿ ನಾಮನಿರ್ದೇಶನ ಸದಸ್ಯರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ವಿರೋಧ ಪಕ್ಷದ ಶಾಸಕರಾಗಿದ್ದರು ಕೋಟ್ಯಾಂತರ ರೂಪಾಯಿ ಅನುದಾನ ತಂದು ಲಿಂಗಸುಗೂರು ತಾಲೂಕು ಅಭಿವೃದ್ಧಿ ಮಾಡುತ್ತೇನೆ. ಅಧಿಕಾರದಲ್ಲಿ ಇದ್ದವರು ಮುದಗಲ್ ಪಟ್ಟಣದ ಕುಡಿಯುವ ನೀರು ಸೇರಿದಂತೆ ತಾಲೂಕಿನ ಅಭಿವೃದ್ಧಿ ಶ್ರಮಿಸಬೇಕು. ನಾನು ಸೋತರು ಜನರ ಸೇವೆ ಮಾಡುತ್ತಿದ್ದೇನೆ ಎಂದು ಮಾಜಿ ಶಾಸಕ DS Hulageri ಹೇಳಿದರು.
ಅವರು ಒಂದು ವಿಸ್ತಾರವಾಗಿ ಹೇಳಿದರು. ಅದೇ ರೀತಿಯಾಗಿ ಇವತ್ತಿನ ದಿವಸ ನಾವು ಅರ್ಹರಿಗೆ ಒಂದು ಕೆಲಸ ಮಾಡಿದವರಿಗೆ ಒಂದು ಉತ್ಸುಕರಾಗಲಿ ತಿಳ್ಕೊಂಡು ಸರ್ಕಾರ ನಮ್ಮದಿರೋದ್ರಿಂದ ಸರ್ಕಾರದ ನಾಮನಿರ್ದೇಶನವನ್ನು ಮಾಡಿದರು. ಕೆಲವೊಂದು ವಿಳಂಬವಾಗಿ ಆದ್ರೂ ಒಂದು ನಮ್ಮ ಸರ್ಕಾರದ ಸಾಧನೆಗಳ ಬಗ್ಗೆ ಆಗಲಿ, ಸರ್ಕಾರ ಬಗ್ಗೆ ಹೇಳುವಂಥ ಕೆಲಸವನ್ನು ನಮ್ಮ ಸರ್ಕಾರನ ಮಾಡುವಂಥ ನಾವು ಮಾಡ್ತಾ ಇದ್ದೇವೆ. ಈಗ ಆರಿಸಿ ಬಂದಂಥ ಒಂದು ಪ್ರತಿನಿಧಿಗಳು ಮಾಡಬೇಕು. ಮೊನ್ನೆ ನಮ್ಮ ಮುದುಗಲ್ನಲ್ಲಿ ಕುಡಿಯುವ ನೀರಿನ ಬಗ್ಗೆ ಕೇಳಿದರೆ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿದವರು ಮೊನ್ನೆ ಇನ್ನೊಬ್ರು ಯಾರೋ ಹೋಗಿದ್ರು, ಇಲ್ಲಿ ನಮ್ಮ ಊರಲ್ಲಿದ್ದವರು ಎಲ್ಲ ಹೋಗಿ ಬಂದರು. ಶಾಸಕರಾದಂಥವ್ರು ಹೋಗೋದ ಬೇರೆ, ಸ್ಥಳೀಯವಾಗಿ ಹೋದಂಥವ್ರು ಬೇರೆ. ಹೋಗಿ ನಿಂತು ಕುಡಿಯೋ ನೀರು ಯಾವ ರೀತಿ ಐತೆ, ಯಾವ ಹಂತದಲ್ಲಿ ಐತೆ, ಏನನ್ನೋದು ತಿಳ್ಕೊಬೇಕಾಗಿತ್ತು. ಅವರು ಯಾವ ಹಂತದಲ್ಲಿ ನೋಡಿಲ್ಲ, ಎಂತೂ ಇಲ್ಲ. ಅದು ಓನ್ಲಿ ಅದಾಗಿರೋದು ಆರ್ಬಿಟ್ರೇಷಲ್ಲಿ ಅವರು ಹೋಗಿದ್ದಾರೆ. ಅದು ಆರ್ಬಿಟ್ರೇಷನ್ ಕ್ಲಿಯರ್ ಮಾಡಿಕೊಂಡು ಟೆಂಡರ್ ಕರಿಬೇಕು, ಕರೆದು ಆಮೇಲೆ ಮಾಡಬೇಕು. ಬರೀ ಕಿವಿಗಳು ಆಯ್ತು ಮಾಡ್ತೀವಿ ಅಂದ್ರೆ ಅಂತ ಬಂದರೆ ಇವತ್ತು ಕನಿಷ್ಠ ಅದು 18, 17ರಲ್ಲೇ ಟೆನ್ಷನ್ ಸ್ಯಾಂಕ್ಷನ್ ಆಯ್ತಲ್ಲ, 17ರಲ್ಲಿ ಆದಂಥದ್ದು ಮತ್ತು ನಾವು 18ರಲ್ಲಿ ಬಂದು ಎಷ್ಟೋ ಕೆಲಸ ಮಾಡಿದ್ವಿ. ಕೆಲಸ ಮಾಡಲಿಲ್ಲ ಅಂದ್ರೂ ಮತ್ತು ಅವರಿಗೆ ನಾವು ಕೈಲಿ ದುಡ್ಡು ಕೊಟ್ಟು ಅವನಿಗೆ ಮಾರ್ಕೆಟ್ನಲ್ಲಿ ನಮ್ಮ ಬಾರಿಗಿಡದನ ಮಾರ್ಕೆಟ್ನಾಗ ಜಾಗ ಹುಡುಕಿ ಆ ಜಾಗಕ್ಕೆ ಬಂದು ಫೌಂಡೇಶನ್ ಹಾಕಿ ಕಾಲಮ್ ಎತ್ತಿದ್ವಿ. ಆದರೂ ಅವ್ರ ಕೆಲಸ ಆಗಲಿಲ್ಲ. ಕೆಲಸ ಆಗೋ ಹೊತ್ನ್ಯಾಗ ಈ ಇದನ್ನ ಮಾಡೋದಕ್ಕಿಂತ ನಾವು ಕುಡಿಯೋ ನೀರಿನ ವ್ಯವಸ್ಥೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಅನ್ನೋದು ನೋಡ್ಕೊಂಡು ಮುದಗಲ್ ಪಟ್ಟಣಕ್ಕೆ ಕುಡಿಯುವ ನೀರಿನ ಅವಶ್ಯಕತೆ, ಆ ಅವಶ್ಯಕತೆಯನ್ನು ಪೂರೈಸುವಂಥ ಈಗ ಆರಿಸಿ ಬಂತ ಶಾಸಕರು ಮಾಡಬೇಕು. ಅದೇ ರೀತಿಯಾಗಿ ಅಧಿಕಾರದಲ್ಲಿರುವಂಥವ್ರು ಎಲ್ಲರೂ ಮಾಡಬೇಕು. ನಾವು ಅಧಿಕಾರ ಕಳ್ಕೊಂಡಿವಿ, ಅಧಿಕಾರ ಕಳ್ಕೊಂಡ್ರು ಇವತ್ತು ನಿಮ್ಮ ಬೆನ್ನು ಬಿಡಲಾರ್ದಂಗೆ ನಿಮ್ಮ ಜೊತೆ ಕೂಡಿ ನಾವು ನೀವು ಕೂಡ್ಕೊಂಡು ಒಳ್ಳೆ ರೀತಿಯಾಗಿ ಈ ತಾಲೂಕಿನ ಅಭಿವೃದ್ಧಿ ಮಾಡೋಣ. ಅಭಿವೃದ್ಧಿ ಮಾಡಿಕೊಂಡು ಇವತ್ತ ನಮ್ಮ ಒಂದು ಎಂಪಿಗಳಿಗೆ ಯಾವ ರೀತಿಯಾಗಿ ಓಟ್ ಕೊಟ್ಟಿದ್ರಿ, ಯಾವ ರೀತಿಯಾಗಿ ಓಟು ನೀವು ಚಲಾಯಿಸಿ ಮಾಡಿದ್ರಿ. ಇವತ್ತು 19,500 ಲೀಡನ್ನು ಕೊಟ್ಟಿರುವಂಥ ನಮ್ಮ MP ಅವರು ಇವತ್ತು ಬರ್ತಾ ಇದ್ದಾರೆ. ಆದರೆ ಇಲ್ಲಿ ಪಕ್ಕದ ಒಂದು ಸಿಂಧನೂರು ಮತಕ್ಷೇತ್ರದಲ್ಲಿ ಸಚಿವರಾದಂಥ ರಹಮಾನ್ ಖಾನ್ ಅವರು ಇವತ್ತು ಬರ್ತಾ ಇದ್ದಾರೆ. ನಮ್ಮ ಲಿಂಗಸೂರಿಗೆ ಬಂದು ಹಟ್ಟಿ ಪಟ್ಟಣದಲ್ಲಿ ಕೆಲವೊಂದು ವೆಹಿಕಲ್ಗಳನ್ನು ವಿತರಣೆ ಮಾಡಲಿಕ್ಕೆ ಅವ್ರು ಬರ್ತಾ ಇದ್ದಾರೆ. ಅದಕ್ಕೆ ಈಗ ಅವರಿಗೆ 2-2:30 ಗಂಟೆಗೆ ಲಿಂಗಸೂರಿಗೆ ಬರೋಕ್ಕೆ ನಾವು ಹೇಳಿದ್ವಿ. 2:30ರಿಂದ 3 ಗಂಟೆಗೆ ಅವರು ಬರ್ತಾರೆ. ಅವ್ರ ಜೊತೆಗೆ ಹವಾಲನ್ನು ಹಂಚ್ಕೊಳ್ಳೋಣ. MP ಅವ್ರು ಬಂದಾರೆ. MP ಅವ್ರು ಕೂಡ ನಾವು ಈ ಬಗ್ಗೆ ಕುಡಿಯೋ ನೀರಿನ ಬಗ್ಗೆ ಒಂದಿಷ್ಟು ಅವರಿಗೂ ಒಂದಿಷ್ಟು ಕಿವಿ ಮಾತನ್ನು ಹೇಳಿ ಅದು ಎಷ್ಟೊತ್ತು ಅದು ಆರ್ಬಿಟೇಷನ್ ಜಲ್ದಿ ಕ್ಲಿಯರ್ ಮಾಡಿಸ್ಕಸಿ ಟೆಂಡರ್ ಕರೆಯುವಂಥ ಹಂತದಲ್ಲಿ, ಯಾಕಂದ್ರೆ 24/7 ಅಂದರೆ ನೀರು ಕುಡಿಯೋ ನೀರಿಗೆ ತೊಂದರೆ ಇರ್ತಲ್ಲ, ಯಾರು ಇದು ಮಾಡೋದಕ್ಕಿಂತ ಒಂದು ಒಳ್ಳೆ ರೀತಿಯಾಗಿ ಕುಡಿಸೋ ವ್ಯವಸ್ಥೆ ಮಾಡೋಣ. ಅದೇ ರೀತಿಯಾಗಿ ನಾವು ನಮ್ಮ ಅಧಿಕಾರದಲ್ಲಿ BJP government ಅಧಿಕಾರ ಇದ್ದರೂ ನಾವು ಲಿಂಗಸೂರು ಪಟ್ಟಣಕ್ಕೆ 240 ಕೋಟಿಯನ್ನು ಒಂದು ಯೋಜನೆಯನ್ನು ರೂಪಿಸ್ತಂದಿವಿ. ಅದನ್ನು ಈ ಹಂತದಲ್ಲಿ 93 ಕೋಟಿ ರೂಪಾಯಿಯನ್ನ ನಮ್ಮ ಕೊಟ್ಟು ಟೆಂಡರ್ ಆಗಿ ವರ್ಕ್ ನಡೀತಾ ಇದೆ ಅಲ್ಲಿ ಕುಡಿಯುವಂಥ ನೀರು. ಆದರೆ ಹಂತ ಹಂತವಾಗಿ 240 ಕೋಟಿ ಅಂದರೆ ಕೆರೆ ಅಭಿವೃದ್ಧಿ, ಕುಡಿಯುವ ನೀರು, ಹೊಸ ಹೊಸ ಟ್ಯಾಂಕು ಕಟ್ಟುವಂಥ ದಿವಸದಲ್ಲಿ ಅಮೃತ್ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರದ ಸಹಭಾಗಿತ್ವದಲ್ಲಿ ಇವತ್ತು ನಾವು ರಾಜಗೌಡ ನೆನೆಸ್ಬೇಕು. ರಾಜಗೌಡ ಅಧ್ಯಕ್ಷ ಇದ್ದು ಆ ರಾಜಗೌಡಗೆ ಹೋಗಿ ಅಣ್ಣ ನಮ್ದು ಮಾಡೋಣಪ್ಪ ಹೆಂಗೆ ಮಾಡೋಣ ಅಂತ ಕೇಳ್ದತ್ನಾಗ, ಅಣ್ಣ ನಮ್ಮ ಜಿಲ್ಲೆಗೆ ಹಾಕೊಂಬಿಡೋಣ, ಎಲ್ಲ ನಮ್ಮ ಕಡೆನೇ ಹಾಕೊಂಬಿಡಿ, 800 ಕೋಟಿ ಐತಿ, 800 ಕೋಟಿ ಸುದ್ದಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಆ ರೀತಿಯಾಗಿ ಮಾಡಿಕೊಟ್ಟರು. ಇವರು ಬೇಕಾ ಬೇಕು ಇದ್ದವ್ರ ಕಡೆ ಯಾರು ಯಾರು ಸದ್ಯಕ್ಕೆ ನಮ್ಮ ಇವನು ಅದ ಏನು ಮಂತ್ರಿಗಳು ಯಾರು ಸುರೇಶ್, ಬೈರಿ ಸುರೇಶ್ ಅವ್ರ ಕಡೆ ಹೋಗಿ ನಾನು 2 ಸತಿ ಹೋಗಿ ಬಂದೀನಿ. ಇದು ಇದ್ದವ್ರಂತವ್ರು ಹೋಗಿ ಕರ್ಕೊಂಡು ಕುಂತು ಮಾಡಿದ್ರಂದ್ರೆ ಇವತ್ತು ಕುಡಿಯುವ ನೀರಿನ ಸಾಲ್ವ್ ಆಗೋ ಹಾಗೆ ಆಗುತ್ತೆ. ಅದಕ್ಕೆ ದಯಮಾಡಿ ಇವತ್ತೇನು ಪದಗ್ರಹಣ ಮಾಡ್ತಾ ಇದ್ದೀರಿ ಅಧ್ಯಕ್ಷರುಗಳಿಗೆ, ಆ ಅಧ್ಯಕ್ಷರಾಗಲಿ ST ಸ್ವಲ್ಪ ನೀವು ಮುಂದೆ ಬಾ, ಮುಂದೆ ಹಾಕೊಂಡು ಅವರಿಗೆ ಅಧ್ಯಕ್ಷರೇ ಅವರಿಗೆ ಸನ್ಮಾನ ಮಾಡಿ ಇಬ್ಬರಿಗೆ ಕರೆಕೆ ಅವರು, ಅದಕ್ಕೆ ಅವ್ರನ್ನೆಲ್ಲರೂ ಕರ್ಕೊಂಡು ಒಂದು ಒಳ್ಳೆ ರೀತಿಯಾಗಿ ಸಂಘಟನೆ ಮಾಡ್ರಿ, ಪಕ್ಷ ಒಂದು ಸಂಘಟನೆ ಮಾಡ್ಕೊಂಡು ಇವತ್ತು ಮುಂದಿನ SR ಹೇಳ್ದಂಗೆ 2 ತಿಂಗಳಲ್ಲಿ ಪುರಸಭೆ ಇಲೆಕ್ಷನ್ ಬರ್ತಾ ಇದೆ. 3 ಪುರಸಭೆ ನಮ್ಮ ಇದಾವೆ, ಕೆಲವೊಬ್ರು ಏನೋ ಮಾಡ್ತಾರೆ. 3 ಪುರಸಭೆ ನಾವು ನಮ್ಮ ಅದಾವ. 19 ಗ್ರಾಮ ಪಂಚಾಯತಿಗಳು ನಮ್ಮ ಕಾಂಗ್ರೆಸ್ಸಿನ ತೆಕ್ಕೆಯಲ್ಲಿದ್ದಾವೆ. ಅದೇ ರೀತಿಯಾಗಿ ಇವತ್ತು ನಾವೇನು 29ರಲ್ಲಿ 21 ಅದಾವಲ್ಲ, 25 ಕಾಲ ಮಾಡ್ಕೊಳ್ಳೋಕೆ ವ್ಯವಸ್ಥೆ ಮಾಡೋಣ ಪಂಚಾಯತ್.